ಇವತ್ತು ಶನಿವಾರ, ವೀಕೆಂಡ್, ಆರಾಮಾಗಿ ಶಾಪಿಂಗ್ ಮಾಡೋಣ ಅಂತ ಪ್ಲಾನ್ ಮಾಡಿ ಅವರೆಲ್ಲರೂ ಕೂಡ ನಿನ್ನೆ ರಾತ್ರಿ ಮನೆಯಲ್ಲಿ ಲೈಟ್ ಆಫ್ ಮಾಡಿಕೊಂಡು ಮಲಗಿದ್ರು. ಈ ಗ್ಯಾಪಲ್ಲಿ ಫ್ರೆಂಡ್ಸ್ ರಿಲೇಟಿವ್ಸ್ ಮೊಬೈಲ್ಗೆ ಕಾಲ್ ಮಾಡಿ ಒಂದು ಬ್ರೇಕಿಂಗ್ News ಕೊಟ್ಟರು. ಎಲ್ಲ ಕೂಡಲೇ ಎದ್ದು ಮನೆ ಬಿಟ್ಟಿದ್ರು. ಯಾಕೆ ಗೊತ್ತಾ? ಈ ಸ್ಟೋರಿ ನೋಡಿ.
ನಂಗೊಂದು ನಂಗೊಂದು ಅಂತ ಮುಗಿಬಿದ್ದಿರೋ ಜನತೆ. ಒಂದ್ ಐಟಮ್ ತಗೊಳ್ಳೋ ಜಾಗದಲ್ಲಿ ಯಾವುದಕ್ಕೂ ಎಕ್ಸ್ಟ್ರಾ ಇರ್ಲಿ ಅಂತ ಎರಡೆರಡು ಐಟಮ್ ಬುಟ್ಟಿಗೆ ಹಾಕೊಂಡು ಬಿಲ್ ಕಟ್ತಿರೋ ಜನರು. 1000 ರೂಪಾಯಿ ಐಟಮ್ ತಗೊಂಡ್ರೆ 5% ಡಿಸ್ಕೌಂಟ್ ಕೊಡ್ತೀವಿ ಅಂದ್ರೆ ಸಾಕು, ಗ್ರಾಹಕರು ಮನೆಯಿಂದ ಚೀಲ ತಗೊಂಡೇ ಹೋಗ್ಬಿಡ್ತಾರೆ ಶಾಪಿಂಗ್ ಮಾಡೋಕೆ. ಅಂಥದ್ರಲ್ಲಿ 30% ಅಂತ ಮಾಲ್ಗಳು ಆಫರ್ ಕೊಟ್ರೆ ಯಾರಾದ್ರೂ ಬಿಡ್ತಾರಾ? ಹಗಲು ರಾತ್ರಿ ನೋಡದೆ ಜನರು ರೊಚ್ಚಿಗೆದ್ಬಿಡ್ತಾರೆ. ಇಂದು ಮಧ್ಯರಾತ್ರಿ ಆಗಿದ್ದು ಅದೇ ಸೀನು. ಸರ್ಕಾರ ಇಂದು ಮಧ್ಯರಾತ್ರಿ GST ಜಾರಿಗೊಳಿಸಿದೆ. ಹೀಗಾಗಿ ಹಳೆ ಸ್ಟಾಕ್ಗಳನ್ನ ಕ್ಲಿಯರ್ ಮಾಡ್ಕೊಂಡು ಬಿಡೋಣ ಅಂತ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ BigBazaar shop open ಮಾಡಿಕೊಂಡು ರಾತ್ರಿ 12 ಗಂಟೆಗೆ ಡಿಸ್ಕೌಂಟ್ ಸೇಲ್ ಅನೌನ್ಸ್ ಮಾಡಿದೆ. ಮ್ಯಾಟ್ರು ಲೀಕ್ ಆಗಿದ್ದೆ ತಡ ಮನೆಯಲ್ಲಿ ಮಲಗಿದ್ದ ಜನರೆಲ್ಲ ಕಣ್ಣುಚ್ಕೊಂಡು ಶಾಪಿಂಗ್ ಮಾಡೋಕೆ ಓಡೋಡ್ ಬಂದ್ಬಿಟ್ರು.
ನಮಗೆ ಆ್ಯಕ್ಚುಲಿ GST ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂದ್ಕೊಳ್ತೇನೆ. ಹೇಗೆ ಅಂದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಸ್ವಲ್ಪ ತೊಂದರೆ ಆಗಬಹುದು. ಹೈಯರ್ ಕ್ಲಾಸ್ ಪೀಪಲ್ಗೆ ಅದು ಕಮ್ಮಿ ಅಂದರೆ ಅದರ ಇಂಪ್ಯಾಕ್ಟ್ ಕಮ್ಮಿ ಇರ್ಬೋದು. ಬಟ್ ಬಿಲೋ ಪಾವರ್ಟಿ ಲೈನ್ಗೆ ಮತ್ತು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಖಂಡಿತ ಇದು ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ಎಲ್ಲರಿಗೂ 18%, 28% ಅಫೋರ್ಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ರೊಟ್ಟಿ ಮಾಡೋ ತವಾಯಿಂದ ಹಿಡಿದು ಅನ್ನ ಮಾಡೋ ಕುಕ್ಕರ್ ತನಕ, ಓದೋ ಬುಕ್ಕಿಂದ ಹಿಡಿದು ಮಕ್ಕಳಾಡೋ ಆಟೋ ಸಾಮಾನ್ ತನಕ, ಐರನ್ ಬಾಕ್ಸಿಂದ ಹಿಡಿದು ಫ್ರಿಡ್ಜು, ವಾಷಿಂಗ್ ಮಿಷನ್ ತನಕ ಎಲ್ಲದಕ್ಕೂ ಡಿಸ್ಕೌಂಟು. 1000 ರೂಪಾಯಿ ಬಿಲ್ ಆದ್ರೆ ನೀವು ಕಟ್ಟಬೇಕಾಗಿರುವುದು ಜಸ್ಟ್ 700 ರೂಪಾಯಿ ಅಷ್ಟೇ ಅಂತ ಹೇಳಿದ್ದೆ ತಡ ಜನರು ಬಂಪರ್ ಆಫರ್ ಅಂತ ಓಡೋಡಿ ಬಂದ್ರು. ರಿಯಾಯಿತಿ ಸಿಕ್ಕಿದ್ದಕ್ಕೆ ಗ್ರಾಹಕರು ಫುಲ್ ಖುಷಿಯಾಗಿದ್ರು.
GST ಬರೋದ್ರಿಂದ ಒಂದು ಆ GSTನ welcome ಮಾಡಲಿಕ್ಕೋಸ್ಕರ BigBazaar association ಆಗಲಿಕ್ಕೋಸ್ಕರ ನಾವೇನು ಮಾಡಿದ್ವಿ, ಒಂದು ಆಫರ್ನ ಬಿಟ್ವಿ. 1000 ರೂಪಾಯಿ ಪರ್ಚೇಸ್ ಮಾಡಿದರೆ, 1000 ಅಬೌವ್ ಆ್ಯಂಡ್ ಅಬೌವ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ಯೂಚರ್ ಪೇ ವ್ಯಾಲೆಟ್ನಲ್ಲಿ 300 ರುಪೀಸ್ ಕ್ಯಾಶ್ ಬ್ಯಾಕ್ ಬರುವಂಥ ಒಂದು ಸುವ್ಯವಸ್ಥೆ ಕೊಟ್ವಿ. ಅಲ್ಲಿ ರಫ್ಲಿ ಅರೌಂಡ್ 30% ತನಕ ವರ್ಕೌಟ್ ಆಗುತ್ತೆ.
ಕೇವಲ ಸಿಲಿಕಾನ್ ಸಿಟಿ ಮಾತ್ರವಲ್ಲ, ದೇಶದ ಹಲವೆಡೆ ರಿಯಾಯಿತಿ ಮೊತ್ತದಲ್ಲಿ ಮಾಲ್ಗಳು ಸರಕು ಸರಂಜಾಮುಗಳನ್ನ ಮಾರಾಟ ಮಾಡ್ತಿದ್ವು. ಒಟ್ನಲ್ಲಿ ಇಷ್ಟು ದಿನ ಚೀಲದ ತುಂಬ ಕಾಸು ತುಂಬಿಕೊಂಡು ಹೋದ್ರೂ ಜೇಬಿನ ತುಂಬ ಸಾಮಾನು ಸಿಗ್ತಿರ್ಲಿಲ್ಲ. ಇಂದು ಮಧ್ಯರಾತ್ರಿ ಮಾತ್ರ ಜೇಬಿನ ತುಂಬ ಕಾಸು ತುಂಬಿಕೊಂಡು ಹೋದ ಗ್ರಾಹಕರಿಗೆ ಚೀಲದ ತುಂಬ ಐಟಂ ಸಿಕ್ಕಿದ್ದು ಮಾತ್ರ ಸುಳ್ಳಲ್ಲ. ಸುನಿಲ್, TV9, Bengaluru.